ಶ್ರೀಮಂತ ಕಾರ್ಯದಲ್ಲಿ ಮನ್ ಕೀ ಬಾತ್. ಕೊಲ್ಹಾರ ಸೆ.29 ರವಿವಾರ ಪಟ್ಟಣದಲ್ಲಿ ನಾಗಯ್ಯ ಬಸಯ್ಯ ಗಜಂಡಿಮಠ ಇವರ ಮನೆಯ ಶ್ರೀಮಂತ ಕಾರ್ಯಕ್ರಮದಲ್ಲಿ ಟಿವಿ ಪರದೆ ಮೇಲೆ ಮನ್ ಕೀ ಬಾತ್ ನರೇಂದ್ರ ಮೋದಿಯರ ಭಾಷಣ ಕೇಳುತ್ತಾ ಶ್ರೀಮಂತ ಕಾರ್ಯ ನಡೆದಿದ್ದು ವಿಶೇಷವಾಗಿತ್ತು. ಪಟ್ಟಣದಲ್ಲಿ ಭಾಜಪಾದಿಂದ ಸದಸ್ಯತ್ವ ನೋಂದಣಿ ಅಭಿಯಾನದಲ್ಲಿ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಅವರು ಪ್ರಧಾನಮಂತ್ರಿ ಮೋದಿಯವರು ಸ್ವಚ್ಛ ಭಾರತ ಅಭಿಯಾನ ಪ್ರಾರಂಭಿಸಿ ಇಂದಿಗೆ 10 ವರ್ಷಗಳು ಸಂದಿವೆ, ಆದರೂ ಇನ್ನೂ ನಾವು ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನಹರಿಸಬೇಕಾಗಿದೆ. ಸ್ವಚ್ಛತೆ ಆರೋಗ್ಯದ ಮೂಲವಾಗಿದೆ ಎಂಬುದನ್ನು ತಿಳಿದು ಪಟ್ಟಣದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲು ಸಲಹೆ ನೀಡಿದರು. ಶ್ರೀಮಂತ ಕಾರ್ಯಕ್ರಮದಲ್ಲಿ ಈ ಮನ್ ಕೀ ಬಾತ್ ಕಾರ್ಯಕ್ರಮದಲ್ಲಿ ಮೋದಿಯವರ ಮಾತುಗಳನ್ನು ನೆರೆದಿರುವ ಬಂಧು ಮಿತ್ರರು ಕೇಳಿ ಆನಂದಿಸಿ ಇಂತಹ ಉತ್ತಮ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ನಂತರ ಎಲ್ಲರೂ ಒಟ್ಟಾಗಿ ಭೋಜನ ಸ್ವೀಕರಿಸಿದ್ದು ವಿಶೇಷವಾಗಿತ್ತು. ಈ ವಿನೂತನ ಮನ್ ಕೀ ಬಾತ್ ಹಾಗೂ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮದಲ್ಲಿ ಎಸ್ಕೆ ಬೆಳ್ಳುಬ್ಬಿ, ಸಿಎಂ ಗಣಕುಮಾರ, ಪರಶುರಾಮ ಗಣಿ, ಬಸಯ್ಯ ಕಂಬಿ, ಈರಯ್ಯ ಮಠಪತಿ, ಪಡದಯ್ಯ ಹಿರೇಮಠ ಉಪಸ್ಥಿತರಿದ್ದರು.